ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ Umesh Cinema Prapanchaಕ್ಕೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಸಂಗೀತ ನಿರ್ದೇಶಕರಾದ vmanohar ಅವರು ಸಂಗೀತ ನೀಡಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, vmanohar ಅವರು ಕನ್ನಡದಲ್ಲಿ ಒಟ್ಟು 127 ಚಲನಚಿತ್ರಗಳಿಗೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದು, ನಾವಿಂದು ಆ 127 ಚಲನಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ತರ್ಲೆ ನನ್ಮಗ, ಗಣೇಶ ಸುಬ್ರಹ್ಮಣ್ಯ, ಪೊಲೀಸ್ ಲಾಕಪ್, ಅಲ್ಲಿ ರಾಮಾಚಾರಿ ಇಲ್ಲಿ ಬ್ರಹ್ಮಚಾರಿ, ಬಂಡ ನನಗಂಡ, ಸೂಪರ್ ನನ್ಮಗ, ಬೊಂಬಾಟ್ ಹುಡುಗ, ಭವ್ಯ ಭಾರತ, ಗೆಜ್ಜೆನಾದ, ಶಿವಣ್ಣ, ಮಿಲ್ಟ್ರಿ ಮಾವ, ಗುಂಡನ ಮದುವೆ, ಲವ್ ಟ್ರೈನಿಂಗ್, ಬೇಡ ಕೃಷ್ಣ ರಂಗಿನಾಟ, ಇಂದ್ರನ ಗೆದ್ದ ನರೇಂದ್ರ, ಅಂತಕ, ಲೂಟಿ ಗ್ಯಾಂಗ್, ಲವ್ 94, ಪ್ರೇಮ ಸಿಂಹಾಸನ, ರಾಯರ ಮಗ, ಸಿಡಿದೆದ್ದ ಶಿವ, ಆಪರೇಷನ್ ಅಂತ, ಅನುರಾಗ ಸಂಗಮ, ಹೆಂಡತಿ ಎಂದರೆ ಹೀಗಿರಬೇಕು, ಜನುಮದ ಜೋಡಿ, ರಂಗೋಲಿ, ಅರಿಶಿನ ಕುಂಕುಮ, ಮುದ್ದಿನ ಅಳಿಯ, ಪಟ್ಟಣಕ್ಕೆ ಬಂದ ಪುಟ್ಟ, ಬಂಡ ಅಲ್ಲ ಬಹದ್ದೂರ್, ಅಣ್ಣ ಅಂದ್ರೆ ನಮ್ಮಣ್ಣ, ಬದುಕು ಜಟಕಾ ಬಂಡಿ, ಮಾವನ ಮಗಳು, ನೋಡು ಬಾ ನಮ್ಮೂರ, ರಂಗೇನ ಹಳ್ಳಿಯಾಗೆ ರಂಗಾದ ರಂಗೇಗೌಡ, ಚಿಕ್ಕ, ಓ ಮಲ್ಲಿಗೆ, ತಾಯವ್ವ, ಅಕ್ಕ, ಈ ಹೃದಯ ನಿನಗಾಗಿ, ಜೋಡಿ ಹಕ್ಕಿ, ಉಲ್ಟಾ ಪಲ್ಟಾ, ಮುಂಗಾರಿನ ಮಿಂಚು, ಲಾಲಿ, ಯುದ್ಧ, ಜಿಂದಾಬಾದ್, ದೋಣಿ ಸಾಗಲಿ, ಭೂಮಿ ತಾಯಿಯ ಚೊಚ್ಚಲ ಮಗ, ಕುರುಬನ ರಾಣಿ, ಮಾತಿನ ಮಲ್ಲ, ಮಿಸ್ಟರ್ ಪುಟ್ಸ್ವಾಮಿ, ಮಾಂಗಲ್ಯಂ ತಂತು ನಾನೇನ, ಮೇಘ ಬಂತು ಮೇಘ, ಹೆಂಡ್ತಿಗೇಳ್ತೀನಿ, ತವರಿನ ಕಾಣಿಕೆ, ಜೈ ಹಿಂದ್, ನಮ್ಮೂರ್ ಹುಡುಗ, ವೀರಣ್ಣ, ಆರ್ಯಭಟ, ಆಹಾ ನನ್ನ ಮದುವೆಯಂತೆ, ಪ್ರತಿಭಟನೆ, ಅಂಡರ್ವರ್ಲ್ಡ್, ಸೂರ್ಯವಂಶ, ದೇವಿರಿ, ಜನ್ಮದಾತ, ಸ್ವಾಸ್ತಿಕ್, ಜಡ್, ಇಂದ್ರಧನುಷ್, ಕೃಷ್ಣಲೀಲೆ, ಮುನ್ನುಡಿ, ಮುಂದೈತೆ ಊರಹಬ್ಬ, ಮತದಾನ, ಚಿಟ್ಟೆ, ಡ್ಯಾಡಿ ನಂಬರ್ 1, ಅತಿಥಿ, ಕಾರ್ಮುಗಿಲು, ಮನಸೇ ಓ ಮನಸೇ, ಸಾಧು, ಶ್ರೀಕೃಷ್ಣ ಸಂಧಾನ, ಚಿಗುರಿದ ಕನಸು, ಅರ್ಧಾಂಗಿ, ಸ್ಮೈಲ್, ರಾಂಗ್ ನಂಬರ್, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ, ಕಾಸು ಇದ್ದೋನೆ ಬಾಸು, ಮೆಲ್ಲುಸಿರೆ ಸವಿಗಾನ, ಹೆಂಡ್ತಿ ಅಂದ್ರೆ ಹೆಂಡ್ತಿ, ಆಹಾ ನನ್ನ ತಂಗಿ ಮದುವೆ, ಮೂರ್ಖ, ಮಿಸ್ಟರ್ ಬಕ್ರಾ, ಮಠ, ಅ ಆ ಇ ಈ, ದುನಿಯಾ, ಗಂಡನ ಮನೆ, ಆಪರೇಷನ್ ಅಂಕುಶ, ಚಿಲಿಪಿಲಿ ಹಕ್ಕಿಗಳು, ವಸಂತಕಾಲ, ಮೆರವಣಿಗೆ, ಮಿಂಚಿನ ಓಟ, ನೀನ್ಯಾರೇ, ಗಣೇಶ ಮತ್ತೆ ಬಂದ, ನಾನು ಗಾಂಧಿ, ಅಕ್ಕ ತಂಗಿ, ಜನುಮದ ಗೆಳತಿ, ನನ್ನ ಒಲವಿನ ಬಣ್ಣ, ನಂದ, ಈ ಸಂಭಾಷಣೆ, ಕಳ್ಳರ ಸಂತೆ, ಲಿಫ್ಟ್ ಕೊಡ್ಲಾ, ನಾರಿಯ ಸೀರೆ ಕದ್ದ, ಶಬರಿ, ಕಿರಾತಕ, ನೂರೊಂದು ಬಾಗಿಲು, ಪಾಗಲ್, ಭಾಗೀರಥಿ, 12 AM ಮಧ್ಯರಾತ್ರಿ, ಮಾನಸ, ಜಂಗಲ್ ಜಾಕಿ, ಸವಾಲ್, ಟಿಪಿಕಲ್ ಕೈಲಾಸ, ಅಂಗುಲಿಮಾಲ, ಮುರಾರಿ, ಗೀತಾ ಬ್ಯಾಂಗಲ್ ಸ್ಟೋರ್, ವಂಶೋದ್ಧಾರಕ, ಅಕ್ಷತೆ, ಕ್ಯಾಂಪಸ್ ಕ್ರಾಂತಿ, my hero. ಇದಿಷ್ಟು ಫ್ರೆಂಡ್ಸ್, vmanohar ರವರು ಸಂಗೀತ ನೀಡಿರುವ 127 ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.